Bengaluru central ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅಬ್ಬರದ ಪ್ರಚಾರ ನಡೆಸ್ತಾ ಇದ್ದಾರೆ. ಮಹದೇವಪುರ ವಿಧಾನಸಭೆ ವ್ಯಾಪ್ತಿಯ ಮಾರತ್ಹಳ್ಳಿಯಲ್ಲಿ ಭರ್ಜರಿ ಪ್ರಚಾರ ನಡೆಸಿದ್ರು. ಮನ್ಸೂರ್ ಅಲಿ ಖಾನ್ಗೆ ಸಚಿವ ಬೈರತಿ ಸುರೇಶ್ ಸಾಥ್ ಕೊಟ್ಟರು. ಸಾವಿರಾರು ಕಾರ್ಯಕರ್ತರ ಜೊತೆ ಮನ್ಸೂರ್ ಅಲಿ ಖಾನ್ ರೋಡ್ ಶೋ ನಡೆಸಿ ಮತಯಾಚನೆಯನ್ನ ನಡೆಸಿದ್ದಾರೆ. ಉತ್ತರ ಕನ್ನಡ ಬಿಜೆಪಿಯಲ್ಲಿನ ಭಿನ್ನಮತ ಕಾಂಗ್ರೆಸ್ಗೆ ವರವಾಗುತ್ತೆ ಅಂತ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಹೇಳಿದ್ದಾರೆ. ಬಿಜೆಪಿಯಲ್ಲಿ 3 ತಂಡಗಳಾಗಿವೆ. ಬಿಜೆಪಿಯವರೇ ಬಿಜೆಪಿ ಅಭ್ಯರ್ಥಿ ಕಾಗೇರಿಯನ್ನ ಸೋಲಿಸ್ಬಿಡ್ತಾರೆ, ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ಗೆಲುವು ನಿಶ್ಚಿತ ಅಂತ ಮಂಕಾಳ ವೈದ್ಯ ಹೇಳಿದ್ದಾರೆ.
ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಅಂಜಲಿ ನಿಂಬಾಳ್ಕರನ್ನ ಹೇಗಾದ್ರೂ ಮಾಡಿ ಗೆಲ್ಲಿಸಲೇಬೇಕು ಅಂತ ಶತಾಯಗತಾಯ ಪ್ರಯತ್ನ ಮಾಡ್ತಿರುವಂಥ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರವರು ಈಗಾಗಲೇ ಪ್ರಚಾರವನ್ನು ಆರಂಭಿಸಿದ್ದಾರೆ. ಅವರ ಪ್ರಚಾರದ ಅಬ್ಬರ ಹೇಗಿದೆ, ಹೋದಲ್ಲೆಲ್ಲ ಯಾವ ರೀತಿ ಮತದಾರರು ಅವರನ್ನು ಬೆಂಬಲಿಸ್ತಾರೆ ಎನ್ನುವಂಥ ಬಗ್ಗೆ ಅವರ ಜೊತೆ ಕೇಳೋಣ. ಸರ್ ನಮಸ್ಕಾರ. ಈಗಾಗಲೇ ಲೋಕಸಭೆ ಚುನಾವಣೆಗೆ ಕ್ಷಣಗಣನೆ ಶುರುವಾಗಿದೆ. ನೀವು ಈಗಾಗಲೇ ಅಬ್ಬರದ ಪ್ರಚಾರ ಆರಂಭಿಸಿದಿರಿ. ಹೋದ ಕಡೆ ಎಲ್ಲ ಯಾವ ರೀತಿ ಬೆಂಬಲ ಸಿಗ್ತಾ ಇದೆ ಸರ್?
ಇಡೀ ಜಿಲ್ಲೆ ತಿರುಗಾಡಿದ್ದೇನೆ. ಸಾಮಾನ್ಯ ಜನರು, ಬಡವರು BJP ಬೇಡ, ಕಾಂಗ್ರೆಸ್ ಬೇಕು ಅಂದೇಳಿ ತೀರ್ಮಾನ ಮಾಡಿದ್ದಾರೆ. ಜನನೇ ತೀರ್ಮಾನ ಮಾಡಿದ್ದಾರೆ. ಜನ ತೀರ್ಮಾನ ಮಾಡಿದ ಮೇಲೆ ಯಾರ ಹತ್ರ ಏನೂ ಮಾಡಲಿಕ್ಕಾಗೋದಿಲ್ಲ. ನಮ್ಮ ಕ್ಯಾಂಡಿಡೇಟ್ ಗೆಲ್ತಾರೆ.
ಸರ್, ಈಗ ಕಳೆದ ಚುನಾವಣೆಯಲ್ಲಿ 2019ರಲ್ಲಿ BJP 4 lakh ಹೆಚ್ಚು ಲೀಡ್ ಒಂದಿಗೆ ಗೆಲುವನ್ನು ಸಾಧಿಸಿತು. ಈಗ ಏನು ನಿಮ್ಮ ಒಂದು ಮುಂದಾಳತ್ವದಲ್ಲಿ, ನಿಮ್ಮ ಒಂದು ನಾಯಕತ್ವದಲ್ಲಿ ಈಗ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದಲ್ಲಿ ಎಷ್ಟು ಲೀಡಿನೊಂದಿಗೆ ಗೆಲ್ಲಬಹುದು ಎನ್ನುವಂಥ ಒಂದು ನಿರೀಕ್ಷೆ ಇದೆ ಸರ್?
ಜನ ತೀರ್ಮಾನ ಮಾಡಿದ್ರೆ ಎಷ್ಟಕ್ಕೂ ಅಂದರೆ ಎಷ್ಟು ಅಂದೇಳಿ ಹೇಳೋದು ಸಾಧ್ಯ ಆಗದೇ ಇರುವಂಥ ಪರಿಸ್ಥಿತಿಗೆ ಈಗ ಬಂದು ನಿಂತಿದೆ. ಹೇಗೆ 5 ವರ್ಷದ ಹಿಂದೆ BJPಯವರು ಸುಳ್ಳು ಹೇಳಿ ಅಪಪ್ರಚಾರ ಮಾಡಿ ಏನು ಲೀಡ್ ತಗೊಂಡಿದ್ರು ಅದನ್ನು ಜನಕ್ಕೆ ಗೊತ್ತಾಗಿದೆ, ಅವರು ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ಲಕ್ಷ ಮೇಲೆ ಲೀಡ್ ಬರ್ತದೆ, ಅದರಲ್ಲಿ ಮತ್ತೆ ಯಾವುದು ಡೌಟ್ ಇಲ್ಲ.
ಸರಿ, BJPಯವರು ಹೇಳ್ತಾ ಇರುವಂಥದ್ದು ಏನಂದರೆ ಕಾಂಗ್ರೆಸ್ನಲ್ಲಿ ಯಾವುದೂ ಸರಿ ಇಲ್ಲ, ಒಳಬೇಗುದಿ ಇದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ BJPಯವರಿಗೆ?
ಕಾಂಗ್ರೆಸ್ಸಲ್ಲಿ ಯಾವುದೂ ವ್ಯತ್ಯಾಸ ಇಲ್ಲ, ಒಮ್ಮತದ ಅಭ್ಯರ್ಥಿ, ಯಾವುದೇ ರೀತಿಯಲ್ಲಿ ಯಾರೂ ಯೋಚನೆ ಮಾಡುವಾಗಿಲ್ಲ, ಯಾರು ಅಪಸ್ವರ ಯಾರೂ ಇಲ್ಲ, ಎಲ್ಲರೂ ಒಟ್ಟಾಗಿ ನಾವು ಕೆಲಸ ಮಾಡ್ತಾಯಿದ್ದೇವೆ, ಎಲ್ಲೂ ವ್ಯತ್ಯಾಸ ಇಲ್ಲ. ಮೊದಲೇ BJPಯವ್ರದ್ದು ಸರಿ ಮಾಡಿಕೊಳ್ಳಿ, ಅಲ್ಲಿ 4 ಟೀಮ್ ಆಗಿದೆ, ಮೊದಲೇ 2 ಇತ್ತು, ಈಗ 4 ಆಗಿದೆ. ಅವರು ಸರಿ ಮಾಡಿಕೊಳ್ಳಿ, ಬಿಟ್ಟರೆ ನಮ್ಮಲ್ಲಿ ಯಾವುದೇ ರೀತಿಯಲ್ಲಿ ಒಂದು ವ್ಯತ್ಯಾಸ ಇದ್ದರೆ ತೋರಿಸಿ ಎಲ್ಲಾದರೂ ಇಡೀ ಜಿಲ್ಲೆಯಲ್ಲಿ, ಅಥವಾ ಕಿತ್ತೂರು ಖಾನಾಪುರ ಇರ್ಬೋದು. ನಮ್ಮದು ಒಮ್ಮತದ ಅಭ್ಯರ್ಥಿ, ನಾವೆಲ್ಲರೂ ಅಭ್ಯರ್ಥಿ ಇವರೇ ಆಗಬೇಕು ಅಂದೇಳಿ ಕೇಳಿ ಅಭ್ಯರ್ಥಿ ಮಾಡಿಕೊಂಡಿದ್ದು. ನಮ್ಮ ಹೈಕಮಾಂಡು ಅದೇ ರೀತಿಯಲ್ಲಿ ಫುಲ್ ಸ್ಟಡಿ ಮಾಡಿ ಯಾವುದೇ ರೀತಿಯಲ್ಲಿ ಅಪಸ್ವರ ಇಲ್ಲದ ರೀತಿಯಲ್ಲಿ ನಮಗೆ ಅಭ್ಯರ್ಥಿ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲರಿಗೂ ಸೇರಿಸಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ, ಡೈರೆಕ್ಷನ್ ಬಂದಿದೆ, ಎಲ್ಲೂ ವ್ಯತ್ಯಾಸ ಆಗೋದಿಲ್ಲ, ನಮ್ಮ ಕ್ಯಾಂಡಿಡೇಟ್ ನಾವು ಗೆಲ್ತೇವೆ.
ಇದಿಷ್ಟು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಂಕಾಳು ವೈದ್ಯರವರ ಒಂದು ಅಭಿಪ್ರಾಯ. ನಮ್ಮ ಅಭ್ಯರ್ಥಿ ಗೆಲುವು ಖಂಡಿತ ಎನ್ನುವಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ದರ್ಶನ್ ನಾಯ್ಕ್, News18 Karwar.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.